ಭಕ್ತ ಕುಂಬಾರ ಭಕ್ತ ಕನಕದಾಸ ಹಾಡುಗಳು ನಿಮ್ಮ ಬಾಯಲ್ಲಿ ನಮಗೆ ಕೇಳಬೇಕಾಗಿತ್ತು ಅಂತಂದರೆ ಅಣ್ಣವ್ರು ಹೇಳಿದ್ರು, ಇಲ್ಲಪ್ಪ PVS ಬಹಳ ಅದ್ಭುತವಾಗಿ ಅವರಷ್ಟು ಚೆನ್ನಾಗಿ ನಾನು ಹಾಡ್ತಾ ಇರಲಿಲ್ಲ.
ಹ್ಞೂ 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 ಪಾಪ.
ಕೃಷ್ಣ ತಿರುಗಿ ಗೋಡೆಯಿಂದ ಈ ಕಡೆ ಬಂದಾಗ ಥಿಯೇಟ್ರಲ್ಲಿ ಇರೋರೆಲ್ಲ ಕೈ ಮುಗಿದು ಬಿಡೋರು, ಅಷ್ಟು ನೈಜವಾಗಿ ಅದು ಬಂದಿದೆ.
ಹೌದೌದೌದು.
ಭಕ್ತ ಕನಕದಾಸ ಕನ್ನಡದ ಮೈಲಿಗಲ್ಲಾದ ಸಿನಿಮಾ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ.
ಹ್ಞೂ
ಇದರಲ್ಲಿ ಒಂದು ಬಹಳ ವಿಶೇಷವಾದ ಸಂಗತಿ ಇದೆ ಈ ಸಿನಿಮಾ ಬಗ್ಗೆ ನಾನು ಹೇಳಲೇಬೇಕಾಗಿತ್ತು.
ಹ್ಞೂ
ಮುಂದೆ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಮೆರೆದ ಜಯಲಲಿತಾ ಅವರು ಅಭಿನಯಿಸಿದ ಮೊದಲ ಸಿನಿಮಾ ಇದು.
ಸರ್, ಭಕ್ತಿ ಪ್ರಧಾನ ಚಿತ್ರಗಳು ಅಂತ ಬಂದರೆ ಈ ಭಕ್ತ ಕನಕದಾಸ ಅನ್ನೋ ಸಿನಿಮಾ ಅದರ ಕೆಲವು ವಿಶೇಷತೆಗಳು ಮತ್ತು ಅದರ ಹಿಂದಿನ ಕೆಲವು ಕಥೆಗಳನ್ನು ಹೇಳಿ ಸರ್.
ಕನಕದಾಸ ಹೆಸರು ಅದಕ್ಕಿಂತ ಮುಂಚೆ ಯಾರು ಕೇಳಿದ್ರೋ ಇಲ್ವೋ ಗೊತ್ತಿಲ್ಲ.
ಹಾಂ ಹಾಂ
ಇಡೀ ಕರ್ನಾಟಕದಲ್ಲಿ ಕನಕದಾಸರನ್ನು ಜನಪ್ರಿಯಗೊಳಿಸಿದಂಥ ಸಿನಿಮಾ ಭಕ್ತ ಕನಕದಾಸ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕನಕದಾಸರ ಬಗ್ಗೆ ನಾಟಕಗಳು ಬಂದಿಲ್ಲ, ಯಾವುದೂ ಬಂದಿಲ್ಲ, ಆ ಥರದ್ದು ಏನೂ ಬಂದಿಲ್ಲ.
ಏನೂ ಬಂದಿಲ್ಲ. ಹಾಂ, ಹೌದು.
ಇದನ್ನು ಬಹಳ ಅದ್ಭುತವಾಗಿ ತೆರೆಯ ಮೇಲೆ ತಂದು ಕೊಟ್ಟರು.
ಹ್ಞೂ
ಪುರಂದರದಾಸರಿಗಿಂತ ಹಂಗೆ ನೋಡಿದ್ರೆ ಕನಕದಾಸರು ಮೊದಲು ಜನ, ಆಮೇಲೆ ಪುರಂದರದಾಸರ ಸಿನಿಮಾಗಳು ನಮ್ಮಲ್ಲಿ ಬರೋದಕ್ಕೆ ಶುರು.
ಹ್ಞೂ
ಇದು DR Naidu ಅಂಥೇಳಿ ಒಬ್ಬ ಹೋಟೆಲ್ ಉದ್ಯಮಿ ಅವರು ನಿರ್ಮಾಣ ಮಾಡೋದಕ್ಕೆ ಮಾಡಿದಂತಹ ಸಿನಿಮಾ ಇದು.
ಓ, ಸರಿ ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಹುಣಸೂರು ಕೃಷ್ಣಮೂರ್ತಿಗಳನ್ನು ಕರೆಸಿ ಇದಕ್ಕೆ ಕತೆ ಎಲ್ಲ ಮಾಡಿ, ಹಾಗೆಲ್ಲ ಸಿನಿಮಾ ಆದಮೇಲೆ ಮೊದಲು ಡಿಸ್ಟ್ರಿಬ್ಯೂಟ್ರ್ ದುಡ್ಡು ಹಾಕಿದ್ರೆ ಮುಂದೆ ಅದು ಹೋಗುತ್ತೆ ಅಂಥೇಳಿ ಡಿಸ್ಟ್ರಿಬ್ಯೂಟ್ರನ್ನ ಕರೆಸಿ ಕತೆ ಹೇಳಿದ್ರೆ, ಆ ಡಿಸ್ಟ್ರಿಬ್ಯೂಟ್ರಿಗೆ ಯಾರು ಇವನು ಕನಕದಾಸ ಏನು ಕೇಳಿಲ್ಲ, ಹೆಸರೇ ಕೇಳಿಲ್ಲ, ಇದು ಹೋಗಲ್ಲ, ನಿಂತೋಯ್ತು ಸಿನಿಮಾ, ನಿಂತೋಯ್ತು.
ಹ್ಞೂ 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 ಹ್ಞೂ
ನಿಂತು ಹೋದಾಗ ಆಮೇಲೆ DR Naidu ಅವ್ರ ಹತ್ರ ಯಾರೋ ಒಬ್ಬರು ಬಂದ್ಬಿಟ್ಟು, ಕನಕದಾಸ ನಿಲ್ಲಿಸಬೇಡಿ, ನಾವು ಹೇಗಾದರೂ ಸಹಾಯ ಮಾಡ್ತೀವಿ, ಕರ್ನಾಟಕದಲ್ಲಿ ಒಂದು ದೊಡ್ಡ ಸಮುದಾಯದ ನಾಯಕ ಅವನು, ಸೊ ನೀವು ಅದನ್ನು ಮಾಡಬೇಕು ಅಂತಂದಾಗ DR Naidu ಅವರಿಗೆ ಮತ್ತೆ ಬಂದು, ಅಷ್ಟೊತ್ತಿಗಾಗಲೇ ಯಾವ್ಯಾರೋ ಬೇರೆ ಬೇರೆ ಎಲ್ಲ ತೊಡ್ಕೊಂಡೋದ್ರು.
ಅಯ್ಯೋ ರಾಮ. ಹೌದು ಹೌದು. ಹ್ಞೂ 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 ಹ್ಞೂ
ಇದನ್ನು ನೀವು ಇದ್ದರೆ ಐಸಿರಿನಲ್ಲಿ CV Shivashankar ಅವರು ಈ ಘಟನೆಯನ್ನು ಹೇಳಿ, CV ಶಿವಶಂಕರ್ನವರು ಸೈಕಲ್ ತೊಗೊಂಡು ಸೀದಾ ಮೊದಲು ಹುಣಸೂರು ಕೃಷ್ಣಮೂರ್ತಿಗಳ ಮನೆಗೆ ಹೋಗ್ಬಿಟ್ಟು, ಸರ್ ಕನಕದಾಸ ಮತ್ತೆ ಶುರುವಾಗ್ತಾ ಇದೆ, ಅವರು ನಿಂತು ಹೋಗಿತ್ತಲ್ಲ ಅಂದರೆ ಇಲ್ಲೆಲ್ಲ ಮತ್ತೆ ಮಾಡ್ತೀನಿ ಅಂತ.
ಹೌದು ಹೌದು ಹೌದು, ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸೀದಾ YR ಸ್ವಾಮಿಯವರು ಚಿತ್ರ ನಿರ್ದೇಶಕರು, YR ಸ್ವಾಮಿಯವ್ರ ಮನೆಗೆ ಹೋಗ್ಬಿಟ್ಟು ಅವರನ್ನು ಒಪ್ಪಿಸಿ, ಆಮೇಲೆ ಅಣ್ಣವ್ರ ಮನೆಗೆ ಬಂದ್ಬಿಟ್ಟು ಅಣ್ಣವರು ಏನಪ್ಪ ಕನಕದಾಸನ ಕತೆ ಹೇಳು, ಏನು ಎತ್ತ ಅಂತೆಲ್ಲ ತಿಳ್ಕೊಂಡು ಈ ಪಾತ್ರವನ್ನು ಮಾಡೋದಕ್ಕೆ ಸಿದ್ಧ ಆಗ್ತಾರೆ.
ಹ್ಞೂ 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 ಹ್ಞೂ
ಇದು ಅನೇಕ ದೃಷ್ಟಿಯಿಂದ ಬಹಳ ಮುಖ್ಯವಾದ ಸಿನಿಮಾ. ನಾವು ಏನು ನಾಣ್ಣುಡಿಯ ಥರ ಕರಿತೀವಿ,
ಹ್ಞೂ
ರಾಜ್ಕುಮಾರ್ ಶರೀರ, PB Srinivas ಶಾರೀರ ಅಂತ.
ಹೌದು.
ಅದಕ್ಕೆ ನಾಂದಿ ಹಾಡಿದ ಸಿನಿಮಾ. ಒಯಿಲೇಶ್ವರದಲ್ಲಿ ಮೊದಲು ಹಾಡಿದರೂ ಕೂಡ ಭಕ್ತ ಕನಕದಾಸದ ಎಲ್ಲ ಹಾಡುಗಳು ಬಹಳ ನಾನು ಅದನ್ನು ನಿಮ್ಗೆ ಇದರಲ್ಲೂ ಹೇಳಿದ್ದೆ.
ಹ್ಞೂ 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 ಸೂಪರ್ ಹಿಟ್.
ಒಂದ್ಸಲ ಅಣ್ಣವ್ರಿಗೆ ನಾನು ಪ್ರಶ್ನೆ ಕೇಳಿದ್ದೆ,
ಹ್ಞೂ
ಭಾಳ ತಡವಾಗಿ ಹಾಡೋಕ್ಕೆ ಶುರು ಮಾಡಿದ್ರಿ, ಭಕ್ತ ಕುಂಬಾರ ಭಕ್ತ ಕನಕದಾಸ ಹಾಡುಗಳು ನಿಮ್ಮ ಬಾಯಲ್ಲಿ ನಮಗೆ ಕೇಳಬೇಕಾಗಿತ್ತು ಅಂತಂದರೆ ಅಣ್ಣವ್ರು ಹೇಳಿದರು, ಇಲ್ಲಪ್ಪ, PBS ಬಹಳ ಅದ್ಭುತವಾಗಿ ಅವರಷ್ಟು ಚೆನ್ನಾಗಿ ನಾನು ಹಾಡ್ತಾ ಇರಲಿಲ್ಲ.
ಹ್ಞೂ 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 ಪಾಪ. ಹೌದು, ದೊಡ್ಡ ಗುಣ, ದೊಡ್ಡ ಗುಣ ಅದು.
ದೊಡ್ಡ ದೊಡ್ಡ ಗುಣ, ದೊಡ್ಡ ಗುಣ, ದೊಡ್ಡ ಗುಣ.
ಹ್ಞೂ
ಅವರ ಕ್ರಮ ಬೇರೆ. ಆದರೆ PB Srinivas ಬಹಳ ಅದ್ಭುತವಾಗಿ ಹಾಡಿದ್ದಾರೆ ಈ ಹಾಡುಗಳನ್ನು.
ಹಾಡಿದರೆ ಅದಷ್ಟೇ ಜನಪ್ರಿಯ ಆಗಿದೆ.
ಆಮೇಲೆ ಇಲ್ಲಿ ಇನ್ನೊಬ್ಬರು ಬಹಳ ಮಹತ್ವದ ವ್ಯಕ್ತಿ ನೆನಪು ಮಾಡ್ಕೊಳ್ಬೇಕು, ಈ ಚಿತ್ರದ ಸಂಗೀತ ನಿರ್ದೇಶಕ ಎಂ ವೆಂಕಟರಾಜು ಅಂತೇಳಿ.
ಹ್ಞೂ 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 ಓ
ವೆಂಕಟರಾಜು ಅವರು ಆರೇ ಸಿನಿಮಾ 45ನೇ ವಯಸ್ಸಲ್ಲೇ ಹೋಗ್ಬಿಟ್ರು ಅವರು. ನಮ್ಮ ದುರದೃಷ್ಟ.
ಹ್ಞೂ
ಯಾಕೆಂದರೆ ಕನ್ನಡಕ್ಕೆ ಬಹಳ ಅದ್ಭುತವಾದ ಹಾಡುಗಳನ್ನು ಕೊಟ್ಟವರು ವೆಂಕಟರಾಜು. ಅವರ ಬಹುಶಃ ಸ್ವರ್ಣಗೌರಿ ಅವ್ರು ಮಾಡಿದ 6 ಸಿನಿಮಾಗಳು ಕೂಡ ಒಂದಲ್ಲ, ಜೀವನ ತರಂಗ ಗ್ರಾಮಫೋನ್ ಪ್ಲೇಟಲ್ಲಿ ಅವ್ರ ಫೋಟೋ ಹಾಕಿದ್ದರು.
ವೆಂಕಟರಾಜು. ಹ್ಞೂ ಹ್ಞೂ ಹ್ಞೂ
ಸೊ ಅದು ಅಲ್ಪಾಯುಷಿ ಆದರು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ವೆಂಕಟರಾಜು ಅವರು ಎಂ ರಂಗರಾವ್ ವೆಂಕಟರಾಜು ಅಸೋಸಿಯೇಟ್.
ಹ್ಞೂ
ರಂಗರಾವ್ ಬಹಳ ಅವ್ರು ಹೇಳೋರು, ನಮ್ಮ ಗುರುಗಳು ವೆಂಕಟರಾಜು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಬಹಳ ಜನಪ್ರಿಯವಾದ ಘಟನೆ ಇದೆ ಅವ್ರದ್ದು. ಒಂದು ಸಲ ಜಟ್ಕ ಗಾಡಿಯಾಗಿಲ್ಲ
ಹೌದು, ಜಟ್ಕಾ ಗಾಡಿ. ಹ್ಞೂ ಓಡಾಡೋದು. ಹ್ಞೂ
ಅವನು ಸ್ಟುಡಿಯೋದಲ್ಲಿ ಒಂದು 4-5 ಜಟ್ಕ ಗಾಡಿ, ಅವಾಗ 12 ಸ್ಟುಡಿಯೋ ಇತ್ತು ಚೆನ್ನೈ ಮದ್ರಾಸಲ್ಲಿ.
ಹ್ಞೂ ಹ್ಞೂ
ಈ ಜಟ್ಕ ಗಾಡಿಯವರೆಲ್ಲ ಅಲ್ಲೇ ಹೊಡಿತು. ಈಗ ಆಟೋದವ್ರು ಮೆಟ್ರೋದವ್ರು ಓಡಾಡ್ತಾ ಇರ್ತಾರಲ್ಲ ಹಾಗೆ ಈ ಸ್ಟುಡಿಯೋದಲ್ಲಿ ಯಾರು ಓಡಾಡಿ ಬರೋರು ಇದ್ದೇ ಇರ್ತಾರೆ ಅಂತ ಹೇಳ್ಬಿಟ್ಟು ಅದು ವೆಂಕಟರಾಜು ಬಂದ್ರಂತೆ.
ಹೌದು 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 ಹೌದು, ಹಾಗೆ ಖಂಡಿತ. ಹ್ಞೂ
ಅವನು ಜಟ್ಕ ಗಾಡಿ ಹಟ್ಕೊಂಡು ಹೊರಟ. ಅವನು ಫಸ್ಟ್ ಹೊರಟ್ಬಿಡ್ತಾರೆ ಈ ಆಟೋದವರು ಹಾಗೆ, ಯಾಕಂದ್ರೆ ಇನ್ನೊಬ್ರು ಇಳಿದ್ಬಿಟ್ಟು ಇನ್ನೊಂದು ಆಟೋಕ್ಕೆ ಹತ್ಬಿಟ್ರೆ ಅಂತೇಳಿ ಆಮೇಲೆ ಎಲ್ಲಿಗೆ ಸಾರ್ ಅಂತ ಕೇಳೋದು.
ಹ್ಞೂ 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 ಹೌದು. ಆಮೇಲೆ ನಿಜ ನಿಜ.
ಫಸ್ಟ್ ಎಲ್ಲಿಗೆ ಸಾರ್ ಅಂತ ಕೇಳಿ ಹತ್ತಿಸ್ಕೊಳ್ಳಲ್ಲ, ಹತ್ಬಿಟ್ಟು ಒಂದು 10 ನಿಮಿಷ ಮುಂದಕ್ಕೆ ಹೋಗ್ಬಿಟ್ಟು ಆಮೇಲೆ
ಹ್ಞೂ ಹತ್ತಿ ಸಾರು ಅಂತಾರೆ, ಎಲ್ಲಿಗೆ ಅಂತ.
ಸೊ ಈ ವೆಂಕಟರಾಜು ಹತ್ಬಿಟ್ಟಿದ್ದಾರೆ. ಅದು ಒಂದು ಸ್ವಲ್ಪ ದೂರ ಹೋದ್ಮೇಲೆ ಎಲ್ಲಿಗೆ ಸಾರ್ ಅಂತ ಕೇಳಿದಂತೆ ವೆಂಕಟರಾಜು, ಹೋಗಯ್ಯ ನೀನು ಮುಂದಕ್ಕೆ ಅಂದ್ರೆ ಅವನು ಎಲ್ಲಿಗೆ ಹೋಗ್ಬೇಕು ಸರ್, ಮದ್ರಾಸಲ್ಲಿ ಎಲ್ಲಿಗೆ ಹೋಗ್ಬೇಕು ಸರ್ ಅದು.
ಹ್ಞೂ
ಏಯ್ ಸಮುದ್ರ ಬರೋವರೆಗೂ ಹೋಗಯ್ಯ ನೀನು, ನನಗೊಂದು ಟ್ಯೂನ್ ಸಿಗ್ತಾ ಇದೆ ಅಂತ. ಅದು ಆ ಜಟ್ಕ ಗಾಡಿಯ ಟಕ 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 ಶಬ್ದ ಅಲ್ಲ, ನುಡಿ ಮನ ಶಿವ ಗುಣ ಸಂಕೀರ್ತನ ಅಂತ ಹಾಡು ಮುಗಿಯೋದು ಟ್ಯೂನ್ ಮಾಡಿದ್ರಂತೆ.
ಹ್ಞೂ ಗೀತನ. ಓಕೆ ಓಕೆ. ಹ್ಞೂ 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 ಹ್ಞೂ
ವೆಂಕಟರಾಜುಗಳ ಟ್ಯೂನ್ ಹಿಂಗೆ ಸಿಕ್ಕೋದು ಅಂತೇಳಿ ಅದನ್ನು ರಂಗರಾಯರು ಇದನ್ನು ನೆನಪು ಮಾಡ್ಕೊಳ್ಳೋದು.
ಹ್ಞೂ ಓಕೆ ಓಕೆ. ಹ್ಞೂ
ಈ ಥರದ್ದು ಎಲ್ಲ ಹಾಡುಗಳು ಬಹಳ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಭಕ್ತ ಕನಕದಾಸ.
ಆಮೇಲೆ ಹುಣಸೂರು ಕೃಷ್ಣಮೂರ್ತಿ ಸಂಭಾಷಣೆಗಳು ಕೂಡ ಅಷ್ಟೇ ಅದ್ಭುತವಾಗಿದೆ, ಅದ್ಭುತವಾದ ಡೈಲಾಗು.
ಹೌದು ಹೌದು ಹೌದು. ಹ್ಞೂ
ಇದರಲ್ಲಿ ಸಾವ್ಕಾರ್ ಜಾನಕಿ ಕೂಡ ಒಂದು ಒಳ್ಳೆಯ ಪಾತ್ರವನ್ನು ಮಾಡಿದ್ದಾರೆ. ಇದರ ಎಲ್ಲ ಹಾಡುಗಳ ಬಗ್ಗೆ ಕೂಡ ಅದ್ಭುತವಾದ್ದು.
ಹ್ಞೂ
ಅದರಲ್ಲೂ ನೀವು ಆ ಏನು ಗ್ರಾಫಿಕ್ಸ್ ಗೀಫಿಕ್ಸ್ ಇಲ್ಲದ ಕಾಲದಲ್ಲಿ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಹಾಡನ್ನು ಎಷ್ಟು ಅದ್ಭುತವಾಗಿ PBS ಹಾಡಿದರೋ ಅಷ್ಟೇ ಅದ್ಭುತವಾಗಿ ಅಣ್ಣವರು ಅಭಿನಯಿಸಿದ್ದಾರೆ.
ನಿಜ ಸೇವೆಯನ್ನು ಕೊಡೋ ಹರಿಯೇ, ಅದ್ಭುತ. ಹ್ಞೂ ಖಂಡಿತ.
ನಾನೇ ಕಣ್ಣಾರೆ ನೋಡಿದ್ದೇನೆ. ಕೃಷ್ಣ ತಿರುಗಿ ಗೋಡೆಯಿಂದ ಈ ಕಡೆ ಬಂದಾಗ ಥಿಯೇಟ್ರಲ್ಲಿ ಇರೋರೆಲ್ಲ ಕೈ ಮುಗಿದು ಬಿಡೋರು, ಅಷ್ಟು ನೈಜವಾಗಿ ಅದು ಬಂದಿದೆ.
ಹೌದೌದೌದು.
ಅದು ಇವತ್ತು ನಮ್ಗದೇನು ಇದು ಹಂಗೆ ಆ ಥರದ ದೃಶ್ಯ ಇವತ್ತು ಮಾಡೋದೇನು ಕಷ್ಟ ಇಲ್ಲ.
ಬಾಗಿಲನು ತೆರೆದು ಸೇವೆಯನ್ನು ಕೊಡು.
ಅವತ್ತು ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ ಅದನ್ನು ಅವ್ರು ಶೂಟ್ ಮಾಡಿದಾರಲ್ಲ ಸ್ವಾಮಿ, ಬಹಳ ಅದ್ಭುತವಾದ್ದು.
ಹ್ಞೂ
ಇದರಲ್ಲಿ ಇನ್ನೊಂದು ಈತನೀಗ ವಾಸುದೇವನು ಹಾಡು.
ಯಪ್ಪ. ಹ್ಞೂ
ಈತನೀಗ ವಾಸುದೇವನು, ಅದರಲ್ಲಿ ನೀವು ಆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ, ಹಾವು ಹೆಡೆ ಬಿಚ್ಚಿ ನಿಂತ್ಕೋಬೇಕು.
ಹ್ಞೂ
ಯಾವ ಹಾವು ಹಂಗೆ ಹೆಡೆ ಬಿಚ್ಚಿ ಸುಮ್ಮ ಸುಮ್ಮನೆ ನಿಂತ್ಕೊಳ್ಳಲ್ಲ.
ನಿಂತ್ಕೊಳ್ಳಲ್ಲ.
ಅದಕ್ಕೆ ಅವನು
ಹ್ಞೂ ಹೌದು.
ಊದಬೇಕು, ಪುಂಗಿ ಊದಬೇಕು. ಸೊ ಇವರು ಅದಕ್ಕೆ ಶೂಟಿಂಗಿಗೆ ಒಬ್ಬ ಹಾವಾಡಿಗನ್ನು ಕರ್ಕೊಂಡು ಬಂದು ಅವನು ಕ್ಯಾಮ್ರಾದಿಂದ ಆ ಕಡೆ ಪುಂಗಿ ಊದ್ತಾ ಇದ್ದಾನೆ, ಇವರು ಶೂಟ್ ಮಾಡ್ತಾಯಿದ್ದಾರೆ.
ಹ್ಞೂ ಶೂಟ್ ಮಾಡ್ತಿದ್ದೀರ. ಹ್ಞೂ
ಆಯಿತು, ಮೊದಲನೇ ಪಲ್ಲವಿ ಮಾಡಿದ್ರು, ಮೊದಲನೇ ಚರಣ ಶೂಟ್ ಆಯಿತು.
ಹ್ಞೂ ಚರಣ ಆಯಿತು.
ಅವಾಗ ಯಾಕಂದರೆ ಮೊದಲೆಲ್ಲ ಹಾಡು ಶೂಟ್ ಆಗಿ ರೆಡಿ ಆಗಿಬಿಡೋದು, ಹಾಡು ರೆಡಿಯಾಗಿ ಅದನ್ನು ಹಾಕ್ಕೊಂಡು ಮೊದಲನೇ ಚರಣ ಆಗೋಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು.
ಹ್ಞೂ ಹೌದು ಹೌದು ಹೌದು. ಹ್ಞೂ
ಕರೆಂಟ್ ಹೋದರೆ
ಹ್ಞೂ
ಈಗಿನ ಥರ ಜನ್ರೇಟ್ರ್ ಇಲ್ವಲ್ಲ, ಮತ್ತು ಅಲ್ಲೆಲ್ಲೋ ಹೋಗಿ ಏನೋ ರಿಪೇರಿ ಮಾಡಿ ಕರೆಂಟ್ ಬಂದು ನೋಡಿದ್ರೆ ಹಾವೇ ಇಲ್ಲ.
ಏನಿಲ್ಲ. ಹ್ಞೂ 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 <coughs> ಹಾವೆಲ್ಲ ತಪ್ಸ್ಕೊಂಡು ಹೋಗಿದೆ.
ಹಾವಿಗೇನು ಹೌದು, ಎಲ್ಲ ಇಡೀ ಸ್ಟುಡಿಯೋ ಹುಡುಕ್ತಾರೆ, ಸ್ಟುಡಿಯೋ ಫ್ಲೋರ್ ಅದು, AVM ಫ್ಲೋರು, ಎಲ್ಲ ಕಡೆ ಹುಡುಕಿ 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 ಕೊನೆಗೆ ನಮ್ಮ ಯೂನಿವ್ಯಾಕ್ಸ್
ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹನುಮಂತಾಚಾರ್ಯ ಯೂನಿವ್ಯಾಕ್ಸ್ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವನು ಹಾವಾಡಿಗ ಬಂದ್ಬಿಟ್ಟು, ಸ್ವಾಮಿ ನಿಮ್ಮ ಹಾವು ನೀವು ಸಿನಿಮಾ ಮಾಡಿಬಿಡಿ, ನನ್ನ ಹಾವು ಕೊಡಿಸಿ, ಅದು ನನ್ನ ಜೀವನ ನಡೆಯೋದೇ ಹಾವಿಂದಾಗಿ ಅಂತೇಳಿದ್ ಅಣ್ಣವ್ರು ತುಂಬ ಚೆನ್ನಾಗಿ ಭಾಳ ಅಣ್ಣವ್ರ ಬಾಯಲ್ಲಿ ಕೇಳೋ ಭಾಳ ತಮಾಷೆಯಾಗಿ ಹೇಳೋರು ಇದನ್ನು ಅವರು.
ಹೌದು. ಹ್ಞೂ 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 ಹ್ಞೂ
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಒಂದು ಭಾವೈಕ್ಯತೆಯನ್ನು ಸಾಧಿಸಿದಂಥ ಸಿನಿಮಾ ಇದು.
ಹ್ಞೂ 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 ಹೌದು
ಆಮೇಲೆ ಸಿಂಗಾರ ಶೀಲ ಸಂಗೀತ ಲೋಲ ಒಂದು ಹಾಡಿದೆ, ಒಳ್ಳೆ ಹಾಡು ಅದು.
ಹೌದು, ಅದು ಒಳ್ಳೆಯ ಹಾಡು. ಹ್ಞೂ ಹ್ಞೂ ಹ್ಞೂ
ಇದು ಕನಕದಾಸ ರಚನೆ ಅಲ್ಲ ಅದು. ಈ ಸಿನಿಮಾಕ್ಕಾಗಿ ಬರೆದ ಎರಡೇ ಹಾಡು, ಹುಣಸೂರು ಕೃಷ್ಣಮೂರ್ತಿ, ಬಳ್ಳಿ ಬಳ್ಳಿಯಲ್ಲಿ ಹೆಣ್ಣ ನೋಡೆ, ಸಿಂಗಾರ ಶೀಲ ಸಂಗೀತ ಲೋಲ ಇದನ್ನು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇದರಲ್ಲಿ ಬಹುಶಃ ಅಣ್ಣವ್ರು ಯಾವಾಗಲೂ ಹೇಳೋರು, ಇಬ್ಬರು ನೆನ್ಪು ಮಾಡ್ಕೋಬೇಕಪ್ಪ ಸಿನಿಮಾ ಅಂದರೆ, ಒಬ್ಬರು ಸಂಗೀತ ನಿರ್ದೇಶಕರು ವೆಂಕಟರಾಜ್ ಅವರು, ಇನ್ನೊಬ್ಬರು ಕ್ಯಾಮ್ರಾಮನ್ ಮಧುಸೂದನ್.
ಹ್ಞೂ ಓಕೆ. ಹ್ಞೂ ಮಧುಸೂದನ್. ಹ್ಞೂ ಹ್ಞೂ ಹ್ಞೂ.
ಅಣ್ಣವ್ರಿಗೆ ಬಹಳ ಇಷ್ಟವಾದ ಕ್ಯಾಮ್ರಾಮ್ಯಾನು.
ಕ್ಯಾಮ್ರಾಮನ್. ಹ್ಞೂ
ಇದರಲ್ಲಿ ನಮ್ಮ ತೆರೆ ಹಿಂದೆ ಬರೀತಾ ಇದ್ದ ಸೋರಟ್ ಅಶ್ವಥ್ ಅವರು ಇದರಲ್ಲಿ ಕನಕದಾಸರು ಗುರುಗಳ ಪಾತ್ರ ಮಾಡಿದ್ದಾರೆ.
ಹ್ಞೂ. ಓಹೋ,
ನೀವು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇನಲ್ಲಿ
ಕೊಡೋ ಹರಿಯೇ. ಹ್ಞೂ.
ಇರುವವರು ಅವರೇನೆ.
ಓ ಹೌದಾ? ಹ್ಞೂ ಹ್ಞೂ
ಹಾಡಿಗೆ ಮುಂಚೆ ಇವನು ನನ್ನ ಶಿಷ್ಯಪ್ಪ ಅಂತ ಹೇಳಿ, ಆಮೇಲೆ ಅದಾದ ಮೇಲೆ ಅವರಿಗೆಲ್ಲ ಹೇಳ್ತಾರೆ, ಎಷ್ಟು ಸಲ ಇವನ ಮಹಿಮೆ ಗೊತ್ತಾಗಿದೆ, ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಈ ಪಾತ್ರವನ್ನು ಸೋರಟ್ ಅಶ್ವಥ್ ಅವರು ಭಾಳ ಜನಕ್ಕೆ ಅವ್ರಿಗೆ ಹೆಸರು ಕೇಳಿ ಮಾತ್ರ ಗೊತ್ತು, ಅವ್ರು ಹೆಂಗಿದ್ದಾರೆ ಅಂತ ಈ ಸಿನಿಮಾದಲ್ಲಿ ನಿಮಗೆ ಅವ್ರು ನೋಡೋದಕ್ಕೆ ಸಿಗ್ತಾರೆ.
ಹ್ಞೂ ಹ್ಞೂ. ಓ ಅಷ್ಟೇ ನಮಗೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಭಕ್ತ ಕನಕದಾಸ ಕನ್ನಡದ ಮೈಲಿಗಲ್ಲಾದ ಸಿನಿಮಾ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ.
ಹ್ಞೂ
ಹಾಡುಗಳ ದೃಷ್ಟಿಯಿಂದ, ಅಭಿನಯದ ದೃಷ್ಟಿಯಿಂದ ಮತ್ತು ಈ ಥರದ ಪಾತ್ರವನ್ನು ಮಾಡೋದಿದೆಯಲ್ಲ, ಅದು ಬಹಳ ಅದ್ಭುತವಾದಂತಹ ಪಾತ್ರ.
ಹ್ಞೂ ಹ್ಞೂ
ಇದರಲ್ಲಿ ಕೊನೆಗೆ
ಹ್ಞೂ ಹ್ಞೂ ಹ್ಞೂ.
ಕನಕದಾಸರಿಗೆ ವಯಸ್ಸಾದ ಮೇಲೊಂದು ಇದರ ಸೀನ್ ಬರುತ್ತೆ.
ಹೌದು.
ಇದನ್ನು ಆ ನಡಿಗೆ, ವಯಸ್ಸಾದವರು ನಡುಗ್ತಾ ನಡೆಯೋ ಇದನ್ನೆಲ್ಲ ಅಣ್ಣವ್ರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ ಅನ್ಇಮ್ಯಾಜಿನಬಲ್.
ಹ್ಞೂ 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 ಹ್ಞೂ.
ನಾನು ಬಹುಶಃ ನೀವು ಒಂದು 8-10 ಅಣ್ಣವರ ಶ್ರೇಷ್ಠ ಚಿತ್ರಗಳನ್ನು ಪಟ್ಟಿ ಮಾಡಿ ಅಂದರೆ ಖಂಡಿತ ಭಕ್ತ ಕನಕದಾಸವನ್ನ ಇಡ್ತೀನಿ.
ಭಕ್ತ ಕನಕದಾಸ. ಹ್ಞೂ
ಆಮೇಲೆ YR ಸ್ವಾಮಿಯವರು ಸಾಕಷ್ಟು ಸಿನಿಮಾ ಮಾಡಿದ್ದಾರೆ ಅಣ್ಣವ್ರ ಜೊತೆಗೆ.
ಹ್ಞೂ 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 ಹ್ಞೂ
ಆ ಥರದ ನಾಂದಿ ಹಾಡಿದ ಸಿನಿಮಾ ಕೊನೆಗೂ ಅಣ್ಣ YR ಸ್ವಾಮಿಯವ್ರ ಕೊನೆ ಸಿನಿಮಾ ಕೂಡ ಅಪೂರ್ವ ಸಂಗಮ, ಅದು ಅಣ್ಣವರ ಸಿನಿಮಾನೇ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ
ಮುಂದಿನ ಸಿನಿಮಾ ನಾನು ಅಣ್ಣವರನ್ನು ಕೇಳಿದ್ದೆ ಒಂದು ಸಲ, ಸರ್ ಖಂಡಿತ ಈ ಸಿನಿಮಾ ನೀವು ಮಾಡಬಾರ್ದಾಗಿತ್ತು, ಇದು ಯಾಕೆ ಸರ್ ಈ ಸಿನಿಮಾ ಮಾಡೋಕ್ಕೆ ಹೋದ್ರಿ ನೀವು ಅಂತೇಳಿ.
ಹ್ಞೂ ಹ್ಞೂ.
ಅಣ್ಣವ್ರು ನಕ್ಬಿಟ್ಟು, ಅಲ್ಲಪ್ಪ ನಮಗೆಲ್ಲಪ್ಪ ಆಯ್ಕೆ ಇರ್ತಿತ್ತು, ನನ್ನ ಸಿನಿಮಾ ಮಾಡಿದ್ರೆ ನನ್ನ ಜೀವನ ಮುಂದಕ್ಕೆ ಹೋಗ್ಬೇಕು, ನನ್ನ ನಂಬ್ಕೊಂಡು 10 ಹೊಟ್ಟೆಗಳಿದ್ವು, ಅದು ತುಂಬೋದು ಸಿನಿಮಾ ಮಾಡಿದ್ರೆ ಇದು ಒಳ್ಳೆ ಪಾತ್ರವೋ ಕೆಟ್ಟ ಪಾತ್ರವೋ ಮಾಡಿದೆ.
ಆಯ್ಕೆಗಳಿಲ್ಲಿದೆ. ಹ್ಞೂ ಹ್ಞೂ. ಹೌದು, ಮಾಡ್ತಾಯಿದ್ದೆ.
ಇದು ಖಂಡಿತ ಈ ಸಿನಿಮಾದಲ್ಲಿ ಅಣ್ಣವ್ರು ಮಾಡಿರೋದು ಅತಿ ಕೆಟ್ಟ ಪಾತ್ರ, ತನ್ನ ಮಗಳನ್ನೇ ಪ್ರೀತಿಸುವ ತಂದೆಯ ಪಾತ್ರ ಇದು, ಸಾಕು ಮಗಳನ್ನೇ ಪ್ರೀತಿಸುವ.
ಹ್ಞೂ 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 ಹ್ಞೂ. ಸಾಕು ಮಗಳು. ಹ್ಞೂ
ಹೌದು ಹೌದು. ಆದರೆ ಇದನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಶ್ರೀಶೈಲ ಮಹಾತ್ಮೆ ಅನ್ನೋದು ನಾನು ಹೇಳ್ತಾ ಇರೋದು.
ಹ್ಞೂ. ಗೊತ್ತಾಯಿತು.
ಇದು ತಾರಳೆಕೊಪ್ಪ ಅವರ ನಿರ್ಮಾಪಕರು, ಆರೂರ್ ಪಟ್ಟಾಭಿ ನಿರ್ದೇಶಕರು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸೋರಟ್ ಅಶ್ವಥ್, ಬಾಲಕೃಷ್ಣ ಇದು ಒಂದು ಟ್ರ್ಯಾಕ್ ಬರೆದಿದ್ದಾರೆ ಈ ಸಿನಿಮಾದಲ್ಲಿ.
ಓಹ್. ಹ್ಞೂ
ಇದು ಶ್ರೀಶೈಲ ಪುರಾಣ ಅಂಥೇಳಿ ಇದನ್ನು ಆಧರಿಸಿದಂಥ ಸಿನಿಮಾ ಇದು.
ಹ್ಞೂ ಹ್ಞೂ.
ಇದು ಅದೇ, ಇದು ಮಾಮೂಲಿ ನಮಗೆ ಗೊತ್ತಿದೆ, ಪಾರ್ವತಿ ಭೂಮಿಯಲ್ಲಿ ಹೇಗೆ ಶಾಪದಿಂದ ಹುಟ್ಟುತ್ತಾಳೆ.
ಹುಟ್ಟುತ್ತಾಳೆ. ಹ್ಞೂ
ಚಂದ್ರಗುಪ್ತ ಮಹಾರಾಜ ಅವನಿಗೆ ಮಕ್ಕಳಿಲ್ದಾಗ ಇವಳನ್ನು ಪಾರ್ವತಿಯನ್ನು ಅವನು ಬಂದು ಸಾಕೊಂಡು ಭ್ರಮರಾಂಬಿಕೆ ಅಂತ ಹೆಸರು ಕೊಡ್ತಾನೆ ಅವನಿಗೆ.
ಹ್ಞೂ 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 ಹ್ಞೂ.
ಸೊ ಅವಳು ಪಾರ್ವತಿ ಆಗಿರೋದ್ರಿಂದ ಈಶ್ವರನೇ ನನ್ನ ಗಂಡನ ಪೂಜೆಯಲ್ಲಿರ್ತಾಳೆ. ಇವನು 16 ವರ್ಷ ಇದ್ದಕ್ಕೆ ಹೋಗ್ಬಿಡ್ತಾನೆ ಚಂದ್ರಗುಪ್ತ.
ಓ ಸರಿ ಸರಿ ಸರಿ. ಹ್ಞೂ
16 ವರ್ಷ ಬಂದ ಮೇಲೆ ಇವಳು ಮಹಾ ತರುಣಿಯಾಗಿ ಬೆಳೆದಿರ್ತಾಳೆ.
ಹ್ಞೂ
ಅವಾಗ ಹೇಳ್ತಾಳೆ, ಯಾರು ಇವಳು ಇಷ್ಟು ಚೆನ್ನಾಗಿದ್ದಾಳೆ ಅಂತ. ಅಯ್ಯೋ ನಿನ್ನ ಮಗಳು, ನಾವು ಸಾಕು ಮಗಳು ಅಂತ ಹೇಳ್ತಾಳೆ. ಆದರೆ ನಾನು ಇವಳನ್ನೇ ಮದುವೆ ಆಗ್ತೀನಿ. ತಾಯಿ ಅವ್ಳ ಹೆಂಡ್ತಿ ಹೇಳ್ತಾಳೆ, ಏನಪ್ಪ ಹಿಂಗೆ ಮಾಡ್ತೀಯ ನೀನು, ಮಗಳನ್ನೇ ಮದುವೆ ಆಗ್ತೀಯ ಅಂತ ಹೇಳಿದಾಗ ಅವಳು ಭ್ರಮರಾಂಬ ಅರಮನೆ ಬಿಟ್ಟು ಕಾಡಿಗೆ ಹೋಗ್ಬಿಡ್ತಾಳೆ.
ಹ್ಞೂ ಹ್ಞೂ
ಆಮೇಲೆ ಅವಳನ್ನು ಹುಡುಕೊಂಡು ಇವನು ಹೋಗ್ತಾನೆ. ಕೊನೆಗೆ ಅವಳು ಸಿಗ್ತಾಳೆ.
ಹ್ಞೂ
ಕೊನೆಗೆ ಅವಳನ್ನು ಹಿಡಿಯೋಕೆ ಹೋದಾಗ ಅವಳು ಶಾಪ ಕೊಡ್ತಾಳೆ. ಇವನು ಚಂದ್ರಗುಪ್ತ ಕಲ್ಲಾಗ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಈ ಚಂದ್ರಗುಪ್ತ ರಾಜನ ಪಾತ್ರನ ರಾಜ್ಕುಮಾರ್ ಮಾಡಿದ್ದು.
ಓ ಸರಿ ಸರಿ ಸರಿ. ಹ್ಞೂ
ಬಟ್ ಈ ಅವಳನ್ನು ಹುಡುಕೊಂಡು ಹೋಗೋ ಪಾತ್ರ ಇದೆಲ್ಲ ಬಹಳ ಪರಮಾದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ
ಥರದ ಪಾತ್ರಗಳನ್ನು ಕೂಡ ಅವರು ಪರಮಾದ್ಭುತವಾಗಿ ಮಾಡಿದ್ದಾರೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕೈಲಾಸ ಗಿರಿವಾಸ ಕರೆಯುತ್ತಿದೆ ಕಾಲ, ಪಾಹಿ ಪಾಹಿ ಮಹೇಶ್ವರ, ಅನುಪಮ ಭಾಗ್ಯವಿದೆ ಈ ಸಿನಿಮಾದ ಬಹಳ ಪ್ರಸಿದ್ಧವಾದಂಥ ಹಾಡದು.
ಹ್ಞೂ. ಓಕೆ.
ಕೃಷ್ಣಕುಮಾರಿ ಭ್ರಮರಾಂಬಿಕೆ ಇದರಲ್ಲಿ ಸಂಧ್ಯಾ, ಡಿಕ್ಕಿ ಮಾಧವರಾವು ಇದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಡಿಕ್ಕಿ ಮಾಧವರಾವು ಇದರ ರಾಜಗುರು, ಬುದ್ಧಿಭ್ರಮಣೆಯಾಗಿ ಥರದ ಪಾತ್ರಗಳನ್ನು ತುಂಬ ಮಾಡಿದ್ದಾರೆ.
ಹ್ಞೂ.
ಟಿ.ಕೆ. ಕಲ್ಯಾಣಂ ಇದರ ಸಂಗೀತ ನಿರ್ದೇಶಕರು, ಅವ್ರದ್ದೊಂದೇ ಸಿನಿಮಾಕ್ಕೆ ಮಾಡಿತ್ತು.
Okay okay.
ಇದರಲ್ಲಿ ಒಂದು ಬಹಳ ವಿಶೇಷವಾದ ಸಂಗತಿ ಇದೆ ಈ ಸಿನಿಮಾ ಬಗ್ಗೆ ನಾನು ಹೇಳಲೇಬೇಕಾಗಿತ್ತು.
ಹ್ಞೂ.
ಮುಂದೆ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಮೆರೆದ ಜಯಲಲಿತಾ ಅವರು ಅಭಿನಯಿಸಿದ ಮೊದಲ ಸಿನಿಮಾ ಇದು.
ಶ್ರೀಶೈಲ ಮಹಾತ್ಮೆ. ಹ್ಞೂ
ಇದರಲ್ಲಿ ಬಾಲ ಕಲಾವಿದೆಯಾಗಿ ಇವರು ಅಭಿನಯಿಸಿದ್ದಾರೆ.
ಹ್ಞೂ.
ಟೈಟ್ಲ್ ಕಾರ್ಡ್ನಲ್ಲಿ ಅವರ ಹೆಸರು ಜಯಲಕ್ಷ್ಮಿ ಅಂತ ತೋರಿಸ್ತಾರೆ.
ಓಹೋ.
ಇದರಲ್ಲಿ ಇನ್ನೊಬ್ಬ ಬಾಲನಟಿ ಸುಮಾ, ಇವು ನಮ್ಮ ಬಹಳ ಕನ್ನಡದ ಮುಖ್ಯ ಕಲಾವಿದ ಶಾಂತಮ್ಮನವರ ಮಗಳು.
ಓ.
ಅವರು ಅಭಿನಯಿಸಿದ ಏಕೈಕ ಸಿನಿಮಾ ಇದು ಸುಮಾ ಅಂತ ಹೇಳಿ.
ಹ್ಞೂ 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 ಹ್ಞೂ
ಸೊ ಆಮೇಲೆ ಅಫ್ಕೋರ್ಸ್ ಶ್ರೀಶೈಲ ಮಹಾತ್ಮೆ ಮೇಲೆ ಪಾಪ ಪುಣ್ಯ ಅಂತ ಸಿನಿಮಾ ಬಂದಿದೆ. ಅದರಲ್ಲಿ ಅಣ್ಣವರು ಮಾಡಿಲ್ಲ ಆ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ.